ವಾಹನ ಚಾಲಕನಿಗೆ ಮೂರ್ಛೆ ಬಂದು ಆಪೆ ಆಟೋ ಹಳ್ಳಕ್ಕೆ ಬೀಳಿಸಿದ ವ್ಯಕ್ತಿ. ತಪ್ಪಿದ ಭಾರಿ ಅನಾಹುತ, ಪ್ರಾಣಾಪಾಯದಿಂದ ಪಾರಾದ ವಾಹನ ಚಾಲಕ. E five news ಗೆ ಸ್ವಾಗತ. ವಾಹನ ಚಾಲಕನಿಗೆ ಮೂರ್ಛೆ ಬಂದ ಹಿನ್ನೆಲೆಯಲ್ಲಿ ಅಪೆ ಆಟೋ ಹಳ್ಳಕ್ಕೆ ಬೀಳಿಸಿ ವಾಹನ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ಚಿಂತಾಮಣಿ ತಾಲೂಕಿನ ಐಮರೆಡ್ಡಿಹಳ್ಳಿ ಬಳಿ ಇಂದು ಮಧ್ಯಾಹ್ನ ಸಂಭವಿಸಿದೆ. ಚಿಂತಾಮಣಿ ತಾಲೂಕಿಗೆ ಆಂಧ್ರಪ್ರದೇಶದ ಕದಿರಿ ಊರಿನಿಂದ ಚಿಂತಾಮಣಿಗೆ ಬಾಳೆಹಣ್ಣು ಹಾಕೊಂಡು ಬಂದು ಮತ್ತೆ ವಾಪಸ್ ಕಡಪ ಹೈವೇ ರಸ್ತೆ ಮುಖಾಂತರ ತೆರಳುತ್ತಿದ್ದ ವೇಳೆ ಐಮರೆಡ್ಡಿಹಳ್ಳಿ ಬಳಿ ಆಪೆ ಆಟೋ ಚಾಲಕ ಫಯಾಜ್ ಎಂಬಾತನಿಗೆ ಮೂರ್ಛೆ ಬಂದ ಹಿನ್ನೆಲೆಯಲ್ಲಿ ಆಟೋವನ್ನ ಹಳ್ಳಕ್ಕೆ ಬೀಳಿಸಿದ್ದಾನೆ. ಕೂಡಲೇ ಸ್ಥಳೀಯರು ಆತನನ್ನ ಬಚಾವ್ ಮಾಡಿ ವಾಪಸ್ ಕಳಿಸಿಕೊಟ್ಟಿದ್ದಾರೆ. ಘಟನೆಯಲ್ಲಿ ಆಟೋ ಗಾಜುಗಳು ಪುಡಿಪುಡಿಯಾಗಿ ಫಯಾಜ್ಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ.
జనాలు ఎవరు లేదా? ఉన్నాడు. ఏ ఎత్తండబ్బా, ఎత్తండి పైనకి. ఏ వీడియో కాదప్పా, మేము న్యూస్ వాళ్ళుగానే అవతలకి ఎత్తుకోండి. అంబులెన్స్ గింబులెన్స్ ఫోన్ అయ్యేది అవుతుంది. ಒಳ್ಳೆ ಡೇಂಜರ್ ಪ್ಲೇಸ್ ಇದು, ಒಳ್ಳೆ ಡೇಂಜರ್ ಪ್ಲೇಸ್. ಏ ಅಪ್ಪಿ పట్టుకోండి అప్ప, ఎవరినో ఒకరు కాళ్ళేమన్నా తగిలిందమ్మా?
బండి పోతే పోయింది మనిషి.
ಯಾವ ఊరు?
తెలీదు.
ಎಲ್ಲಿ?